Hi guys, welcome back to my channel. So ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಿಮ್ಮ ಸಪೋರ್ಟ್, ಆಶೀರ್ವಾದ ಇನ್ನೂ ಜಾಸ್ತಿ ಜಾಸ್ತಿ ನನ್ನ ಚಾನಲ್ಗೆ ಸಿಗಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಸೊ ಆ್ಯಸ್ ಯೂಶ್ವಲ್ ಬೆಳಗ್ಗೆ ಎದ್ದಿದ್ದೀನಿ. ಸೊ ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ರೊಟ್ಟಿ, ಅಕ್ಕಿ ರೊಟ್ಟಿ, ಸಬಾಕ್ಸಿ ಸೊಪ್ಪು ಎಲ್ಲ ಹಾಕಿಬಿಟ್ಟು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಕಡಲೆ ಬೀಜ ಚಟ್ನಿ, ಮತ್ತು ಮಧ್ಯಾಹ್ನಕ್ಕೆ ಗೋಂಗೂರ ಅಂತಾರಲ್ಲ, ಸೊ ಗೋಂಗೂರದಲ್ಲಿ ಚಟ್ನಿ ಮಾಡೋದು, ಅದನ್ನು ಕೂಡ ಕಡಲೆ ಬೀಜ ಹಾಕಿಬಿಟ್ಟು ಮಾಡ್ತಾರೆ, ಮಾಡ್ತೀವಿ. ತುಂಬಾ ಯಮ್ಮಿಯಾಗಿರುತ್ತೆ ಮುದ್ದೆಗೆ, ರೈಸು, ಚಪಾತಿಗೆ. ಮುದ್ದೆಗೆ ಹೇಳಿ ಮಾಡಿಸ್ದಂಗಿರುತ್ತೆ ಗೋಂಗೂರ. ಗೋಂಗೂರ ನಿಮಗೆ ಬಿಗ್ ಬ್ಯಾಸ್ಕೆಟಲ್ಲೆಲ್ಲ ಸಿಗುತ್ತೆ, ಮತ್ತು ದೊಡ್ಡ ದೊಡ್ಡ ಮಾರ್ಕೆಟಲ್ಲೂ ಕೂಡ ಸಿಗುತ್ತೆ. ಇನ್ ಕೇಸ್ ಮಾರ್ಕೆಟಲ್ಲಿ ಸಿಗಲಿಲ್ಲ ಅಂದರೆ ಬಿಗ್ ಬ್ಯಾಸ್ಕೆಟಲ್ಲಿ ಆರಾಮಾಗಿ ಸಿಗುತ್ತೆ. ಟ್ರೈ ಮಾಡಿ, ಯಾವಾಗಾದರೂ ಒಂದು ಸಲ ರೆಸಿಪಿನ ಫುಲ್ ಶೂಟ್ ಮಾಡಿ ತೋರಿಸ್ತೀನಿ. ಇವಾಗ ರೊಟ್ಟಿಗೆ ಸಬಾಕ್ಸಿ ಸೊಪ್ಪೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಸಬಾಕ್ಸಿ ಸೊಪ್ಪು ಕಾಣಿಸ್ತಾ ಇರಬೇಕು. ಅಕ್ಕಿ ಹಿಟ್ಟು ಮಾತ್ರ ಒಂದು ಸ್ವಲ್ಪ ಇದ್ದರೆ ತುಂಬ ಚೆನ್ನಾಗಿದೆ, ಚು ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ತಿನ್ನೋದಕ್ಕೆ. ಸೊ ರೊಟ್ಟಿ ಕೂಡ ರೆಡಿ ಆಗೋಗುತ್ತೆ.
ಫ್ರೆಂಡ್ಸ್, ಇವಾಗ ಕಾಲೇಜಿಂದ ಬಂದೆ, ಹೊರಟ್ವಿ. ಹಾಂ ನೋಡಿ, ಇಬ್ಬರು ತುಂಬ ದಿನ ಆದಮೇಲೆ ವ್ಲಾಗಲ್ಲಿ ಕಾಣಿಸ್ತಿದ್ದಾರೆ. ಹಾಯ್ ಮಾಡು ಲಶಿ, ಹಾಯ್ ಮಾಡು ಪ್ರಕುಲ್. ಸೊ ಹೋಗಿ ತುಂಬ ತೀಟೆ ಆಗಿದ್ದಾಳೆ, ಯಂತ್ರ ಹಾಕ್ಸ್ಕೊಂಡು ಬರೋಣ ಅಂತ. ಸೊ ಹಾಗೆ ಸ್ವಲ್ಪ ಕ್ಲಿನಿಕ್ ಹತ್ರ ಕರ್ಕೊಂಡು ಹೋಗಬೇಕು. ಸ್ವಲ್ಪ ಹೀಟ್ ಜಾಸ್ತಿ ಆಗಿದೆ ಲಶಿಕಾಗೆ, ಸ್ವಲ್ಪ ಕೆಮ್ಮಿದೆ ಇಬ್ಬರಿಗೂ. ಇದು ಬೆಲ್ಲದೆಷ್ಟು? ಇದು ಐದು. ನಿಂಬೆಹಣ್ಣು
ಅಮ್ಮ ಇದು
ಹ್ಞೂ తీసుకో. అది
ಏಯ್ ಹೋದ್ರ.
పాస్ వస్తున్నావా? ಈಗ ನಾನು ಹಿಡಿ ಅಟ್ಲೆ.
ಮನೇನು.
ಮುಕ್ಕೋ. Hi friends, good evening. So ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಇವತ್ತು ವೈಕುಂಠ ಏಕಾದಶಿ ಬೇರೆ, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೆ. ಬಟ್ ಪಾಪುಗೆ ಒಂದು ಸ್ವಲ್ಪ ಕಿರಿಕಿರಿ ಅಂತ ಇದ್ಲಲ್ಲ, ಹಾಗಾಗಿ ಆ ಜನದ ಮಧ್ಯೆ ರಶ್ಶು ತುಂಬ ಇರುತ್ತೆ, ಪ್ಲಸ್ ಸರಿಯಾಗಿ ದರ್ಶನ ಕೂಡ ಆಗಲ್ಲ. ಸೊ ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಮಕ್ಕಳಿಗೆ ಈ ಥರ ಹುಷಾರು ಅದು ಇದು ಇರುತ್ತಲ್ಲ, ಹಂಗಾಗಿ ಹೋಗಲಿಲ್ಲ, ಮತ್ತೆ ಯಾಕೆ ಜಾಸ್ತಿ ಆಗುತ್ತೆ ಅಂತ. ಇವಾಗ ಪೂಜೆ ಮಾಡಬೇಕು ಸಂಜೆದು. ಸೊ ಲೈಫಲ್ಲಿ ಕೆಲವೊಂದು ಚೇಂಜಸ್ ಆಗ್ತಾನೆ ಇರುತ್ತೆ, ನಮಗೆ ಗೊತ್ತಾಗೋದೇ ಇಲ್ಲ. ಸೊ ಏನಕ್ಕೆ ಆಗ್ತಿದೆ ಅನ್ನೋದು ಏನೋ ಗೊತ್ತಿಲ್ಲ ನನಗೆ, ಏನಕ್ಕೆ ಹಿಂಗೆ ಆಗಿದೆ ಅಂತಲೂ ಗೊತ್ತಿಲ್ಲ. ಸೊ ಆದಷ್ಟು ಮಟ್ ಆದಷ್ಟು ಬೇಗ ನಾನು ಈ ವಿಷಯನ ಶೇರ್ ಮಾಡ್ಕೋತೀನಿ. ಸೊ ನಂಗೆ ಒಂದು ಸ್ವಲ್ಪ ಟೈಮ್ ಕೊಡಿ. ಸೊ ಏನೇ ಆಗಲಿ ಒಂದು ವಿಷಯನ ಹೇಳ್ಕೋಬೇಕಾ ಬೇಡವಾ ಅಂತ ಅನಿಸುತ್ತೆ. ಸೊ ಇದನ್ನು ಹೇಳ್ಕೊತೀನಿ ಖಂಡಿತವಾಗ್ಲೂ, ಏನೂ ಮುಚ್ಚುಮರೆ ಮಾಡೋವಂಥದ್ದು ಏನೂ ಸೀಕ್ರೆಟ್ ಏನಿಲ್ಲ. ಬಟ್ ನಂಗೊಂದು ಸ್ವಲ್ಪ ಟೈಮ್ ಕೊಡಿ, ಹೇಳೇ ಹೇಳ್ತೀನಿ ಏನು ಚೇಂಜಸ್ ಅಂತ. ಸೊ ನಾನು ಅಂದ್ಕೊಂಡಿರಲಿಲ್ಲ ಹಿಂಗಾಗುತ್ತಾ, ಈ ಥರ ಜನನೂ ಇರ್ತಾರಾ ಅಪ್ಪ ಅಂತ ಅನಿಸ್ತು ನನಗೆ ಒಂದು ನಿಮಿಷ. ಸೊ ಅದ್ರ ಬಗ್ಗೆ ನಾನು ನಿನ್ನೆ ಎಲ್ಲ ಹತ್ಬಿಟ್ಟಿದ್ದೀನಿ ಚೆನ್ನಾಗಿ. ಸೊ ಆ ವಿಷಯ ಹೇಳ್ತೀನಿ, ವೆಯ್ಟ್ ಮಾಡಿ. ಸೊ ಸಡನ್ನಾಗಿ ಹೇಳೋದಕ್ಕೂ ಆಗಲ್ಲ. ಸೊ ಹಾಗಾಗಿ ಒಂದು ವಾರ ನಂಗೆ ಟೈಮ್ ಕೊಡಿ, ಹೇಳ್ತೀನಿ. ಸೊ ಇವಾಗ paneer Fry ಮಾಡೋಣ ಅಂತ. ಮೊಸಪ್ಪಿದೆ, ಚಪಾತಿ ಮಾಡಿಬಿಟ್ಟು ಅದಕ್ಕೆ paneer Fry ಚೆನ್ನಾಗಿರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಮಕ್ಕಳಿಗೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಮತ್ತು ಪ್ರೋಟೀನ್ ಸಿಕ್ಕಂಗೂ ಆಗುತ್ತೆ. ಎಗ್ ತಿನ್ನಂಗಿಲ್ಲ ಇವತ್ತು ಸ್ಯಾಟರ್ಡೆ, ಹಾಗಾಗಿ paneer Fry ಮಾಡೋಣ ಅಂತ. ಸೊ ಅದಕ್ಕೂ ಮುಂಚೆ ದೇವ್ರ ದೀಪ ಹಚ್ಚಿ ಒಂದು ಸ್ವಲ್ಪ ಐಟಮ್ಸ್ ತರಬೇಕು ಇಲ್ಲೇ. ಇದು ಮೊಸರು ಖಾಲಿಯಾಗಿದೆ, ಜೀರಾ ಪೌಡರ್ ಖಾಲಿಯಾಗಿದೆ, ಅವೆರಡೂ ತರಬೇಕು. ಸೊ ಪೂಜೆ ಮಾಡಿಬಿಟ್ಟು ಹೋಗಿ ತರೋಣ ಅಂತ. ಸೊ ಬನ್ನಿ, paneer Fry ರೆಸಿಪಿನ ಕೂಡ ಶೇರ್ ಮಾಡ್ತೀನಿ. ತುಂಬಾ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಆಗೋಗುತ್ತೆ, ಟೇಸ್ಟ್ ಕೂಡ ಹಾಗೆ ಇರುತ್ತೆ. ಓಕೆನಾ?
ಸೊ ಇಲ್ಲಿ ಪನ್ನೀರನ್ನ ಕಟ್ ಮಾಡಿರೋ ಅಂಥದ್ದಲ್ಲ, ಸೊ ಈ ರೀತಿ ಇರುತ್ತಲ್ಲ ಒಂದೇ ಥರ ಈ ಈ ಬಟರ್ ಥರ ಬರುತ್ತಲ್ಲ ಆ ಥರ ತೊಗೊಂಡಿದ್ದೀನಿ. ಸೊ ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ನಮ್ಗೆ ಎಷ್ಟು ಸೈಜ್ಗೆ ಸಣ್ಣ ಬೇಕಂದರೆ ಸಣ್ಣ, ಒಂದು ಸ್ವಲ್ಪ ದೊಡ್ಡ ಸೈಜ್ ಬೇಕು ಅಂದರೆ ದೊಡ್ಡ ಸೈಜ್ಗೆ ಕ್ಲೀನಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನಾನು ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿ ಸ್ಕ್ವೇರ್ ಶೇಪಲ್ಲಿ. ಜಾಸ್ತಿ ನನಗೆ ದಪ್ಪ ಮತ್ತು ಸಣ್ಣನೂ ಇಷ್ಟ ಆಗಲ್ಲ. ಇನ್ನು ನಿಮಗೆ ಪನ್ನೀರ್ದು ಕಟ್ ಮಾಡಿರೋದೆಲ್ಲ ಸಿಗುತ್ತೆ, ಬಟ್ ಮನೇಲಿ ಇದಿತ್ತು. ಸೊ ಹಂಗಾಗಿ ವೇಸ್ಟ್ ಮಾಡೋದು ಬೇಡ, ಫ್ರೈ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಪ್ರೋಟೀನ್ಸ್ ಇರುತ್ತೆ ಇದರಲ್ಲಿ. ಸೊ ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ತಿನ್ಬೋದು. ಒಂದು ಒಳ್ಳೆ ಪ್ರೋಟೀನ್ ಇಂಟೇಕ್ ಇದು. ಎಗ್ ಎಗ್ಗಲ್ಲಿರೋ ಪ್ರೋಟೀನ್ಸೇ ನಿಮಗೆ ಇಲ್ಲಿ ಇದರಲ್ಲಿರುತ್ತೆ. ಸೊ ಇವಾಗ ಫ್ರೈಗೆ ನಾನು ಮ್ಯಾರಿನೇಷನ್ ಮಾಡ್ಕೊಳ್ಳೋದಕ್ಕೆ ಒಂದು ಈ ಥರ ದೊಡ್ಡ ತಟ್ಟೆ ತೊಗೊಂಡಿದ್ದೀನಿ, ಅಗಲ ಇರೋದು. ಇದಕ್ಕೆ ನಾನು ಒಂಚೂರು ಮೊಸರು ಹಾಕ್ಕೊಂಡಿದ್ದೀನಿ, ಒಂದು ನೂರೈವತ್ತರಿಂದ ಒಂದು ಇನ್ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ ನಾನು. ಆ್ಯಂಡ್ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೊಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಜೀರಾ ಪೌಡರ್ನ ಹಾಕ್ಕೊಂಡೆ. ಇವಾಗ ನೆಕ್ಸ್ಟ್ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಕಡಿಮೆ ಇದ್ದರೂ ತಿನ್ಬೋದು, ಬಟ್ ಜಾಸ್ತಿ ಇದ್ದರೆ ತಿನ್ನೋಕ್ಕಾಗಲ್ಲ.
ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ವಲ್ಪ ಅರಿಶಿನದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಧನಿಯಾ ಪುಡಿ ಒಂದು ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ ಧನಿಯಾ ಪೌಡರು. ನೆಕ್ಸ್ಟ್ ಅಚ್ಕಾರದ ಪುಡಿ. ಸೊ ಖಾರಕ್ಕೆ ತಕ್ಕನಂಗೆ ನೀವು ಸ್ಪೈಸಿ ತಿಂದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಾನು ಮೀಡಿಯಮ್ ಖಾರ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನಷ್ಟು ಮಾಮೂಲಿ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು. ಸೊ ಪ್ರತಿಯೊಂದು ಮಸಾಲೆ ಎಲ್ಲನೂ ಮಿಕ್ಸ್ ಆಗಬೇಕು. ಮೊಸರೆಲ್ಲನೂ ಹಾಕಿರ್ತೀವಲ್ಲ, ಗಟ್ಟಿ ಮೊಸರು ತೊಗೋಬೇಕು. ತುಂಬ ಯಮ್ಮಿ ಆಗಿರುತ್ತೆ, ಟ್ರೈ ಮಾಡಿ ನೋಡಿ. ಬೇಗ ಕೂಡ ಆಗೋಗುತ್ತೆ. ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗಲೂ ಅಷ್ಟೇ ನೀವು ಒಂದು ಒಳ್ಳೆ ರಿಚ್ ಆಗಿರೋ ಒಂದು ಸ್ನ್ಯಾಕ್ನ ಕೊಡ್ಬೋದು, ಅಷ್ಟು ಬೇಗನೆ ಆಗೋಗುತ್ತೆ. ಇದಕ್ಕೆ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಫ್ರೈ ಮಾಡ್ಕೋಬೇಕು ಮತ್ತು ಬೇಯಿಸ್ಕೋಬೇಕು ಅಂತ ಏನಿಲ್ಲ, ಡೈರೆಕ್ಟ್ ಇದಕ್ಕೆ ಹಾಕಿಬಿಟ್ಟು ಪ್ರತಿಯೊಂದು ಪನ್ನೀರ್ ಪೀಸ್ಗೂ ಈ ಥರ ಮಸಾಲೆ ಎಲ್ಲ ಹಿಡಿಬೇಕು ಚೆನ್ನಾಗಿ. ಆ ರೀತಿ ಎಲ್ಲದಕ್ಕೂ ಈ ರೀತಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ನೋಡಿ, ತುಂಬಾ ಈಸಿ. ಮಕ್ಕಳು ಅಂತೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಪನ್ನೀರ್ ಟಿಕ್ಕಾ ಥರನೇ ಇರುತ್ತೆ. ಇದಕ್ಕೆ ನಿಂಬೆಹಣ್ಣು ಮತ್ತು ಈರುಳ್ಳಿ ಸೈಡ್ಗೆ ಇದ್ದರೆ ಸಖತ್ತಾಗಿರುತ್ತೆ. ಈ ವಿಂಟರ್ಗೆ ತಿನ್ನೋದಕ್ಕೆ ಒಂದು ಒಳ್ಳೆ ಸ್ಟಾರ್ಟರ್ ಅಂತಲೇ ಹೇಳ್ಬೋದು ಇದು paneer fry. So weekly once ಮಾಡಿಕೊಡಿ, ನಿಮ್ಮ ಮಕ್ಕಳು ಹೊರಗಡೆ ಕೇಳೋದನ್ನು ಕೂಡ ಬಿಡ್ತಾರೆ. ಸೊ ಮನೇಲೇ ಈ ಥರ ರುಚಿ ರುಚಿಯಾಗಿರೋದು ಮಾಡಿಕೊಟ್ರೆ ಅವ್ರಿಗೂ ಕೂಡ ತುಂಬ ಇಂಟ್ರೆಸ್ಟ್ ಸಿಗುತ್ತೆ. ಸೊ ಇದಿಷ್ಟೇ ಮುಗೀತು. ಇವಾಗ ನಾನು ಒಂದು ಕಡಾಯಿ ತೊಗೊಂಡಿದ್ದೀನಿ. ಒಂದು ಡೀಪ್ ಫ್ರೈ ಮಾಡಬಾರ್ದು, ಜಸ್ಟ್ ರೋಸ್ಟ್ ಮಾಡ್ಕೋಬೇಕು ತವಾ ಫ್ರೈ ಥರ. ಸೊ ಅದಕ್ಕೊಂದು ಸ್ವಲ್ಪ ನಾನು ಎಣ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಚೂರು ಹಾಕ್ಕೊಂಡ್ರೆ ಸಾಕು, ಡೀಪ್ ಫ್ರೈ ಥರ ಏನು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ, ಬೇಗನೆ ಆಗೋಗ್ಬಿಡುತ್ತೆ ಪನ್ನೀರ್. ಹಾಗಾಗಿ ಇವಾಗ ಇದಕ್ಕೆ ನಾನು ಪನ್ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಟೂ ಸೈಡ್ಸ್ ಕೂಡ ಕ್ಲೀನಾಗಿ ರೋಸ್ಟ್ ಮಾಡ್ಕೋಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು, ಹೈ ಫ್ಲೇಮಲ್ಲಿ ಇಟ್ಟರೆ ನಿಜವಾಗ್ಲೂ ಸೀದೋಗುತ್ತೆ. ಲೋ ಫ್ಲೇಮ್ ಆರ್ ಮೀಡಿಯಮ್ ಫ್ಲೇಮಲ್ಲಿ ಎರಡು ಕಡೆಯೂ ತಿರುಗಿಸ್ತಾ ರೋಸ್ಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿದು ತಿಂದರೆ. ಸೊ ಇಷ್ಟೇ ಸಿಂಪಲ್ಲು, ಮುಗೀತು. ತುಂಬಾ ಚೆನ್ನಾಗಿರುತ್ತೆ, ಯಮ್ಮಿಯಾಗಿ ಆ್ಯಂಡ್ ಬೇಗ ಕೂಡ ಫಟಾಫಟ್ ಅಂತ ಆಗೋಗ್ಬಿಡುತ್ತೆ. ಸೊ ಒಂದು ಸೈಡ್ ಆದಮೇಲೆ ಸೊ ಟೂ ಸೈಡ್ಸ್ ಕೂಡ ನಾವು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಸೊ ಈ ರೀತಿ ತಿರುಗಿಸ್ತಾ ಇದ್ದರೆ ಪನ್ನೀರ್ ತವಾ ಫ್ರೈ ರೆಡಿ ಆಗುತ್ತೆ. ಅವ್ರ ಪನ್ನೀರ್ ಫ್ರೈ ಯಾವುದು ಯಾವುದೋ ಒಂದು ಹೆಸರು. ಸೊ ಯಮ್ಮಿಯಾಗಿರೋವಂಥದ್ದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಖಾರ ಕಡಿಮೆ ಹಾಕಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗೆ ಆ ವಿಷಯದ ಬಗ್ಗೆ ಹೇಳ್ತಾ ಇದ್ದೆ. ಸೊ ಆ ವಿಷಯ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಅದಕ್ಕೆ ನನಗೊಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಯಾವುದೇ ವಿಷಯನೂ ದಿಢೀರಂತ ಹೇಳ್ಕೊಳ್ಳೋದಕ್ಕಾಗಲ್ಲ ಅಲ್ವಾ. ಸೊ ನನಗೂ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ, ಹಾಗಾಗಿ ವೆಯ್ಟ್ ಮಾಡಿ. ಬಟ್ ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲರೊಂದಿಗೆ ನಾನು ಶೇರ್ ಮಾಡ್ಕೋತೀನಿ.
ಸೊ ಈ ವ್ಲಾಗ್ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಒಂದು ಕುಕ್ಕಿಂಗ್ ರೆಸಿಪಿನ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಟ್ರೈ ಕೂಡ ಮಾಡ್ತಾಯಿದ್ದೀನಿ. ಎಲ್ಲೋ ಒಂದೊಂದು ವ್ಲಾಗಲ್ಲಿ ಕುಕ್ಕಿಂಗ್ದು ಮಿಸ್ ಆಗುತ್ತೆ ಅಷ್ಟೇ. ಸೊ ಇನ್ನು ಆ ಥರ ಅಂದ್ಕೊಂಡಿದ್ದೀನಿ, ಅಟ್ಲೀಸ್ಟ್ ಒಂದು ಕುಕ್ಕಿಂಗ್ ರೆಸಿಪಿ ಆದರೂ ತೋರಿಸೋಣ ಒಂದು ವೀಡಿಯೋದಲ್ಲಿ ಅಂತ. ಸೊ ಇದರಿಂದ ನಿಮಗೂ ಕೂಡ ಯೂಸ್ ಆಗುತ್ತೆ. ಏನಕ್ಕಂದರೆ ತುಂಬ ಹೆಣ್ಮಕ್ಳು ನೋಡ್ತೀರಾ, ಸೊ ಕುಕ್ಕಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ ನಮ್ಮ ಲೈಫಲ್ಲಿ. ಹಾಗಾಗಿ ಸೊ ನೋಡಿ, ಈ ಥರ ಎರಡು ಸೈಡು ಡಬಲ್ ರೋಸ್ಟ್ ಮಾಡಿಕೊಂಡ್ರೆ ಮುಗೀತು. ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡ್ರೆ paneer Fry ರೆಡಿ ಆಗೋಯ್ತು. ಟ್ರೈ ಮಾಡಿ ನೋಡಿ. ಯಾವ ಡಿಶ್ ಆದರೂ ನೀವು ಯಾರಾದರೂ ಟ್ರೈ ಮಾಡ್ತಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಂಗೆ ನೋಡಿ ತುಂಬಾ ಖುಷಿ ಆಗುತ್ತೆ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಆ್ಯಂಡ್ ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ like, share, comment and subscribe ಮಾಡ್ಕೊಳ್ಳಿ. ಸೊ ಮತ್ತೆ ಸಿಗೋಣ. Bye bye, thanks for watching.